ಉತ್ತರ ಕರ್ನಾಟಕದ ಸೊಬಗು, ಉತ್ತರ ಕರ್ನಾಟಕದ ಸೊಗಡ ಭಾಷೆ, ಉತ್ತರ ಕರ್ನಾಟಕದ ಸಂಸ್ಕೃತಿ, ಉತ್ತರ ಕರ್ನಾಟಕದ ಪ್ರತಿಭೆ. ಕಳೆದ ಒಂದು ವರ್ಷದ ಹಿಂದೆ ಒಂದು ವಿಡಿಯೋ ಮಾಡಿದ್ದೀನಿ ರೀ. ಎಣ್ಣೆ ತೆಗೆಯುವ ಮಷಿನ್ ತೊಗೊಂಡ್ಬಂದಿದ್ರು ನಮ್ಮ ಸ್ಟುಡಿಯೋಕ್ಕೆ. ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗಳು ಕರ್ನಾಟಕ ರಾಜ್ಯ ಎಲ್ಲ ಇವತ್ತು ಭಾರತ ನೋಡಕ ಹೊಂಟಾರ, ಜಗತ್ತು ನೋಡುವ ಹಂಗ ಮಾಡ್ಯಾರ. ಅಂತ ಒಬ್ಬ ಯುವಕ ಬೆಳಗಾವಿ ಜಿಲ್ಲೆಯ ಗೋಕಾಕ ಮೂಡಲಗಿ ತಾಲೂಕಿನ ಅರಬಾವಿ ಭಾಗದಲ್ಲಿ ಏನು ಸಾಧನೆ ಮಾಡ್ಯಾನ ಗೊತ್ತೈತೇನ್ರಿ? ಬಹಳ ಕೂಲಂಕುಷವಾಗಿ ನೋಡ್ರಿ ಈ ಯುವಕನ ಸ್ಟೋರಿ. ಈ ಯುವಕ ಏನು ಸಾಧನೆ ಮಾಡ್ಯಾನ ಇವತ್ತು ಭಾರತ ನೋಡ್ಬೇಕು. ಎಂತಿಂತ ಇಂಜಿನಿಯರಿಂಗ್ ಕಲಿತ್ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗಿ ಅಂತ ಮಾಡಲಾರದಂತ ಕೆಲಸ ಒಂದು ಗ್ರಾಮೀಣ ಭಾಗದ ಕಿತ್ತು ತಿನ್ನುತ್ತಿರೋ ಬಡತನದಿಂದ ಬಂದಂತ ಒಬ್ಬ ITI pass ಆದಂತ ಎಲೆಕ್ಟ್ರಿಕಲ್ ಆ ಯುವಕ ಏನ್ ಸಾಧನೆ ಮಾಡ್ಯಾನ ಅವನ ಸ್ಟೋರಿ ತಗೊಂಡು ಬಂದನ್ರಿ. ಬೆಳಗಾವಿ ಜಿಲ್ಲೆ ಕುಂದಾನಗರಿ, ಗೋಕಾಕ ತಾಲೂಕಿನ ಕರದಂಟ ನಗರಿ. ಆ ಕರದಂಟಿನ ನಾಡಿನಾಗ ಅರಬಾವಿಯ ಪುಣ್ಯಕ್ಷೇತ್ರದಲ್ಲಿ ಜನಿಸಿದಂತ ಈ ಅಮಿತ್ ಕುಮಾರ ಬಿಲ್ಕುಂದಿ ವಯಸ್ಸೈತಿ 29. ಸಾಧನೆ ಏನ್ ಮಾಡ್ಯಾನ ಗೊತ್ತೈತನ್ರಿ? ಜಗತ್ತು ನೋಡ್ಬೇಕಿವತ್. ಆ ಜಗತ್ತು ನೋಡುವ ಸಲುವಾಗಿ ಈ ಯುವಕನ ಸಾಧನೆ, ಈ ಯುವಕನ ಪ್ರತಿಭೆ ಪ್ರತಿಯೊಬ್ಬರು ಈ ವಿಡಿಯೋನ ಕೂಲಂಕುಷವಾಗಿ ನೋಡಬೇಕು. ಏನ್ ಸಾಧನೆ ಮಾಡ್ಯಾನ ಇವತ್ತು. ಇಂಜಿನಿಯರಿಂಗ್ ಕಲಿತು ವಿದೇಶಕ್ಕೆ ಹೋಗಿ ಪಾರಂಗತರಾಗಿ ಮಾಡಲಾರ್ದಂತ ಕೆಲಸ ಈ ಯುವಕ ಮಾಡ್ಯಾನಂದ್ರ ಒಂದು ಸ್ಪೆಷಲ್ ಲೈಕ್ ಕೊಡಬೇಕಲ್ರಿ. ಆ ಯುವಕನ ವಿವರವಾದ ಸ್ಟೋರಿ ನೋಡ್ರಿ. ಇವತ್ತು ಒಂದು ಎಲೆಕ್ಟ್ರಿಕಲ್ ಪರಿಸರ ಮಾಲಿನ್ಯ ಉಚ್ಚ ಬಚಾವ್. ಅನೇಕ ರಾಜ್ಯದಲ್ಲಿ ಅನೇಕ ದೇಶದಲ್ಲಿ ದುಬಾರಿಯಾಗುತ್ತಿರುವ ಪೆಟ್ರೋಲ್ ಬೆಲೆ, ಗಗನಕ್ಕೇರುತ್ತಿರುವ ಪೆಟ್ರೋಲ್ ಬೆಲೆ. ಪ್ರತಿಯೊಂದು ಸಣ್ಣ ಸ್ಕೂಟಿ ತಗೋಬೇಕಾದ್ರೂ 1 ಲಕ್ಷ ರೂಪಾಯಿ ತಗೋಬೇಕು. 60 ಕಿಲೋಮೀಟರ್ ಓಡಬೇಕಾದ್ರೆ ಒಂದು 100 ರೂಪಾಯಿ ಹಾಕಬೇಕು. ಆದ್ರೆ ಈ ಯುವಕ ಏನು ಸಾಧನೆ ಮಾಡ್ಯಾನ ಗೊತ್ತೈತೇನ್ರಿ? 130ರಿಂದ 150 ಕಿಲೋಮೀಟರ್ ಓಡ್ತೈತಿ. 4ರಿಂದ 5 ಯೂನಿಟ್ ಕರೆಂಟ್ ಸುಡ್ತೈತಿ. ಆ ಕರೆಂಟ್ ಸುಟ್ಟಿದ ಮೇಲೆ 150 ಕಿಲೋಮೀಟರ್ ಮೋಟರ್ ಸೈಕಲ್ ಇಬ್ಬರನ್ನ ಕುಣಿಸ್ಕೊಂಡು ಹೋಗುತ್ತೈತಿ. ಅಜರಾಮರವಾಗಿ ತಿರುಗಾಡಬಹುದು. ಎಷ್ಟು ಸುಲಭವಾಗಿ ಕಡಿಮೆ ದರ್ಜೆನೂ ರೇಟ್ದಾಗ ಮಾಡ್ಯಾನ. ಆ ಯುವಕನ ಸ್ಟೋರಿ ಹೇಳಬೇಕಲ್ರಿ. ಏನ್ ಮಾಡ್ಯಾನ ಅಮಿತ್ ಕುಮಾರ್ ಬಿಲ್ಕುಂದಿ ಹುಡುಗ? ಆ ಹುಡುಗನ ಸಾಧನೆ ಇವತ್ತು ಹೇಳಕ ಬಂದೇನೆ. ಗೋಕಾಕ ನಗರ ಇವತ್ತು ಜಗತ್ತ ನೋಡಬೇಕು. ಇಲ್ಲಿ ನಿಂತಿರುವಂತ ಒಂದು ಮೋಟಾರ್ ಸೈಕಲ್ ಸ್ವತಃ ತನ್ನ ಪರಿಶ್ರಮದಿಂದ ತಯಾರು ಮಾಡ್ಯಾನ. ಅದನ್ನ ದೃಶ್ಯದಾಗ ನೋಡಬಹುದು ನೀವು. ಎಷ್ಟು ಚಂದ ಮಾಡ್ಯಾನ, ಎಷ್ಟು ಅಲಂಕಾರದಿಂದ ಕೂಡಿ. ಇವತ್ತು 2-2.5 ಲಕ್ಷ ರೂಪಾಯಿ ಕೊಟ್ಟು ತಗೊಂಡ್ರು ಸಹಿತ ಆ ಮೋಟಾರ್ ಸೈಕಲ್ ಇವತ್ತು ಸಿಗುದಿಲ್ಲ. ಆದ್ರೆ ಇವತ್ತು 1,30,000ದಿಂದ 1,50,000 ರೂಪಾಯಿಗೆ ಕೈಗೆಟಕುವ ಬೆಲೆಗೆ 150 ಕಿಲೋಮೀಟರ್ ಓಡುವಂತ, 4 ಯೂನಿಟ್ ಕರೆಂಟ್ ಸುಡುವಂತ ಒಂದು ಸಾಧನೆ ಮಾಡ್ಯಾನಂದ್ರೆ ಒಂದು ಲೈಕ ಕೊಡಬೇಕಲ್ರಿ ಈ ಯುವಕನಿಗೆ.
ಆ ಯುವಕ ನಮ್ಮ ಜೊತೆ ಅದಾನ, ಅಮಿತ್ ಕುಮಾರ್ ಬಿಲ್ಕುಂದಿ. ಆ ಯುವಕನ ಸಾಧನೆ ಬಗ್ಗೆ ಯಾವ ರೀತಿ ಪ್ರೇರಣೆ ಸಿಕ್ಕಿತ್ತು, ಯಾರು ಇವಂಗ ಸಪೋರ್ಟ್ ಮಾಡಿದ್ರು, ತನ್ನ ತಲೆಯಾಗ ಏನು ಬಂತು, ಹಳಿದೊಂದು ಮೋಟರ್ ಸೈಕಲ್ ತಗೊಂಡ ಹೋಗಿ ಅದನ್ನು ರಿಪೇರಿ ಮಾಡಕ್ ಕೊಟ್ಟ. ಆ ಗ್ಯಾರೇಜ್ ನಾವು ಪುಣ್ಯಾತ್ಮ ರಿಪೇರಿ ಮಾಡಲಿಲ್ಲ, ಹಂಗ ಇಟ್ಕೊಂಡ್ ಕೂತ. ಇದನ್ನ ಯಾಕೆ ರಿಪೇರಿ ಮಾಡುವಲ್ಲ, ನಾನೇ ಯಾಕೆ ಮಾಡಬಾರ್ದು ಅಂತ ತಲೆಯಾಗ ಒಂದು ವಿಚಾರ ಹೊಳಿತೈತಿ. ಅದರ ಪ್ರಕಾರ ವಿಚಾರ ಮಾಡಿ ಆ ಮೋಟರ್ ಸೈಕಲ್ ರಿಪೇರಿ ಮಾಡೋಕ್ಕಿಂತಲೂ ತನ್ನದೇ ಆದಂತಹ ಒಂದು ವೈಶಿಷ್ಟ್ಯ ವಿಶಿಷ್ಟ ಶೈಲಿಯಲ್ಲಿ ತನ್ನ ತಲೆಯ ಬುದ್ಧಿಯನ್ನ ಓಡಿಸಿ ಒಂದು ಮೋಟಾರ್ ಸೈಕಲ್ ತಯಾರು ಮಾಡಿ ಇವತ್ತು ಜಗತ್ತು ನೋಡುವಂಗ ಮಾಡ್ಯಾನ. ಇದೇ ಅರಬಾವಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಈ ಯುವಕನ ಸಾಧನೆ ನೋಡಿ ತನ್ನ ಕಚೇರಿಗೆ ಕರೆಸಿ ಸನ್ಮಾನಿಸಿ ಒಂದು ಗೌರವ ಕೊಟ್ಟು ಈ ಯುವಕ ಇನ್ನು ಬೆಳೆಯಲ್ಲಿ ನಾನು ಏನು ಬೆಂಬಲ ಕೊಡಬೇಕು ಕೊಡಬೇಕಂತಾರ. ಅದೇ ರೀತಿ ಕರ್ನಾಟಕ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ಕರೆದಾರ್ರಿ. ಇನ್ನು ಕೆಲವೇ ದಿನಗಳಲ್ಲಿ ಸತೀಶ್ ಜಾರಕಿಹೊಳಿ ಅವರು ಈ ಮೋಟಾರ್ ಸೈಕಲ್ ಅನ್ನ ಪರಿಶೀಲನೆ ಮಾಡಿ ಯಾವ ರೀತಿ ಈ ಹುಡುಗನಿಗೆ, ಈ ಯುವಕನಿಗೆ ಬೆಂಬಲ ಕೊಡಬೇಕು, ಏನು ದೊಡ್ಡ ಮಟ್ಟದ ಕಾರ್ಖಾನೆ ಪ್ರಾರಂಭಿಸಬೇಕು, ಯಾವುದೇ ಭಾರತ ದೇಶದ ದೊಡ್ಡ ದೊಡ್ಡ ಉದ್ಯೋಗಪತಿಗಳು ಇವನನ್ನು ಕರ್ಕೊಂಡು ಹೋಗಬೇಕು. ಆ ಉದ್ಯೋಗಪತಿ ಕರ್ಕೊಂಡು ಹೋದ್ಮೇಲೆ ನೂರಾರು ಜನರಿಗೆ, ಆ ಯುವಕರಿಗೆ ಉದ್ಯೋಗದ ಭರವಸೆ, ಉದ್ಯೋಗದ ಖಾತ್ರಿ ಕೊಡುವಂತ ಈ ಅಮಿತ್ ಕುಮಾರ್ ಬಿಲ್ಕುಂದಿ ನಮ್ ಜೊತೆ ಅದಾನ. ಅವನು ಏನ್ ಮಾತಾಡ್ತಾನ ಕೇಳ್ಬೇಕಲ್ರಿ. ನೋಡ್ರಿ, ಇವತ್ತಿನ ಯುವಕರು ಒಂದು ಪರಿಶ್ರಮ ಪಟ್ರ, ವಿದ್ಯಾಭ್ಯಾಸದ ಕೊರತೆ ಇದ್ರೂ ಸಹಿತ ಏನು ದೊಡ್ಡ ಉನ್ನತ ಸ್ಥಾನಕ್ಕೇನು ಹೋಗಿಲ್ಲ, ಉನ್ನತ ಸ್ಥಾನದ ಶಿಕ್ಷಣ ಪದವಿ ಪಡೆದಿಲ್ಲ, ITI electrician ಮುಗಿಸಿಕೊಂಡು ಬಡತನದಿಂದ ಒಂದು ಏನು ಸಾಧನೆ ಮಾಡಬೇಕು ಸಲುವಾಗಿ ಇವತ್ತು ಆ ಯುವಕ ಸಾಧನೆ ಮಾಡ್ಕೊಂಡು ನಮ್ಮ ಜೊತೆ ಅದಾನ. ಅದೇ ರೀತಿ ಆ ಮೋಟಾರ್ ಸೈಕಲ್ ಇಲ್ಲೇ ತಯಾರು ಮಾಡಿದಂತ ನಮ್ಮ ಸ್ಟುಡಿಯೋದಲ್ಲಿ ನಾವು ಪ್ರದರ್ಶನ ಮಾಡಾಕತ್ತೀವಿ. ಎಷ್ಟು ಚಂದ ಮಾಡ್ಯಾನ ನೋಡ್ರಿ. ಈ ಯುವಕನಿಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು, ಭಾರತ ದೇಶ ನೋಡಬೇಕು. ಅರಬಾವಿ ಮತ್ತು ಗೋಕಾಕ್ ಬೆಳಗಾವಿ ಜಿಲ್ಲೆ ದೇಶ ವಿದೇಶದ ತಂತ್ರಜ್ಞಾನ ಇಂಜಿನಿಯರ್ಗಳು ಸಹಿತ ನೋಡಬೇಕು. ಆ ಯುವಕ ತನ್ನ ಮಾತಿನಿಂದ ಏನು ಹೇಳ್ತಾನ, ನಾವು ಕೇಳೋ ಪ್ರಶ್ನೆಗೆ ಅವನು ಏನು ಉತ್ತರ ಕೊಡ್ತಾನ ನೋಡಬೇಕಲ್ರಿ. ಹಂಗಾದ್ರ ಅಮಿತ್ ಕುಮಾರ್ನ ಮಾತಾಡ್ಸೋಣ್ರಿ. ಅಮಿತ್ ಕುಮಾರ್ ಅವರೇ, ಯಾವ ರೀತಿ ನಿಮಗೆ ಪ್ರೇರಣೆ ಬಂತು, ಈ ಮೋಟಾರ್ ಸೈಕಲ್ ತಯಾರು ಮಾಡುವಂತ ಯಾವ ಸ್ಥಿತಿ ಬಂತು, ನಿಮ್ಮ ಬಡತನದ ಪರಿಸ್ಥಿತಿ, ಒಂದು ಗ್ರಾಮೀಣ ಮಟ್ಟದಲ್ಲಿ ಈ ರೀತಿ ನಾನು ಒಂದು ಮೋಟಾರ್ ಸೈಕಲ್ ತಯಾರು ಮಾಡಬೇಕು, ನಾಳೆ ಈ ಮೋಟಾರ್ ಸೈಕಲ್ ತಯಾರಾದ್ಮೇಲೆ ಎಲ್ಲೋ ಜನ ನೂರಾರು ಆರ್ಡರ್ಗಳನ್ನು ಕೊಟ್ಟರು ಆ ಶಕ್ತಿ ನಿಮ್ಮಲ್ಲಿಲ್ಲ, ಇದಕ್ಕಾಗಿ ಸರ್ಕಾರನೂ ಪರವಾನಗಿ ಕೊಡಬೇಕು, ಪರಿಸರ ಸ್ನೇಹಿ ಮೋಟಾರ್ ಸೈಕಲ್ ಇದು, ಇದು ಸರ್ಕಾರ ಪರವಾನಗಿ ಕೊಟ್ಟರೆ ಮಾತ್ರ ಇದು ರೋಡ್ದಲ್ಲಿ ಓಡಾಡಬಹುದು. ಅದಕ್ಕೆ ಏನಂತೀರಿ ಅಮಿತ್ ಕುಮಾರ್?
ಇದು ನನ್ನ ಹೆಸರು ಅಮಿತ್ ಅಂತ. ಮೊದಲಾಗಿ ನಮಸ್ಕಾರ. ಇದು ನಾ ಮೊದಲು ರಿಪೇರಿ ಅಲ್ಲಿ ಇಲ್ಲಿ ಹೋಗ್ತಾ ಇದ್ದೆ, ಅದು ರಿಪೇರಿ ಅವ್ರು ಮಾಡ್ತಿರ್ಲಿಲ್ಲ. ಅದ್ರ ಸಲುವಾಗಿ ನಾನೇ ಮಾಡಬಾರ್ದು ಅಂತ ನಾನು ಎಲ್ಲ ಥರ ವರ್ಕ್ ಮಾಡ್ತಿದ್ದೀನಿ. ಎಲೆಕ್ಟ್ರಿಷಿಯನ್ ಹಿಡ್ಕೊಂಡು ಎಲ್ಲ ಥರ ವರ್ಕ್ ಮಾಡ್ತೀನಿ. ಮಾಡ್ತಾ ಆಮೇಲೆ ಇದೇನು ಮಾಡ್ಬೋದು ಅಂತ ತಿಳ್ಕೊಂಡು ಎಲ್ಲ ಮನೆಯಲ್ಲಿ ಎಲ್ಲ ಮಾಡಿಬಿಟ್ಟಿರೋದು. ಆಮೇಲೆ ವೆಲ್ಡಿಂಗ್ ಹಿಡ್ಕೊಂಡು ಟೋಟಲ್ ಎಲ್ಲ ವರ್ಕ್ ಅಂತ ಮನೆಯಲ್ಲಿ ಮಾಡಿದೆ. ಮಾಡಿ ಆಮೇಲೆ ಈಗ ಗಾಡಿ ಅಂತ ಚೆನ್ನಾಗಾಯಿತು. ಚೆನ್ನಾಗಾದ್ಮೇಲೆ ಜಾರಕಿಹೊಳಿ ಸಾವುಕಾರ ಹತ್ರ ಹೋಗಿದ್ವಿ, ಬಾಲಚಂದ್ರನ ಜಾರಕಿಹೊಳಿ ಅಲ್ಲಿ ಹೋಗಿ ಅವ್ರ ಹತ್ರ ಉದ್ಘಾಟನೆ ಮಾಡಿದೆ.
ಈ ಗಾಡಿ ತಯಾರು ಮಾಡುವಾಗ ನಿಮ್ಗೆ ಎಷ್ಟು ಕಷ್ಟಗಳು ಬಂದು, ಇದ್ರ ಪಾರ್ಟ್ಸ್ಗಳ ಬಗ್ಗೆ ಏನೇನು ಮಾಡಿದಿರಿ, ಯಾವ ರೀತಿ ಪಾರ್ಟ್ಸ್ಗಳನ್ನ ಸಂಗ್ರಹ ಮಾಡಿದಿರಿ, ಎಲ್ಲೆಲ್ಲಿ ಹೋಗ್ಬೇಕಾತು ಈ ಗಾಡಿ ತಯಾರು ಮಾಡೋ ಸಲುವಾಗಿ, ಈ ವಿನ್ಯಾಸದ ಡಿಸೈನ್ ಹೆಂಗೆ ಮಾಡಿದಿರಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ವಿವರಣವಾಗಿ ಹೇಳ್ರಲ್ಲ.
ಆಯ್ತು, ನಮ್ಮ ಭಾಷೆದಾಗ ಆಯ್ತು ರೀ. ಮೊದಲೇ ಗಾಡಿ ತಯಾರು ಮಾಡ್ಬೇಕಂದ್ರೆ ಎಲ್ಲ ಸಾಮಾನುಗಳು ಸಿಗೋದಿಲ್ಲ ರೀ ಅಂಗಡಿಯಾಗೆಲ್ಲ. ಮಾಡಿಫೈ ಒಂಥರ ಮಾಡಿಫೈ ಎಲ್ಲ ಅಂಗಡಿಯಲ್ಲಿ ಸಿಗಲ್ಲ. ಆದ್ರೆ ಮೊದಲು ಈ ಜಾಗ ಇಂಥವೆಲ್ಲ ಕಟ್ಟಿಗೆಯಲ್ಲಿ ಮೊದಲು ರೆಡಿ ಮಾಡ್ತಿದ್ದೆ. ಆಮೇಲೆ ರೆಡ್ ಬಾಕ್ಸಲ್ಲಿ ಥರ್ಮಾಕೋಲಲ್ಲಿ ರೆಡಿ ಮಾಡಿ, ಆಮೇಲೆ ಶೇಪ್ ಕುಂದ್ರತ್ತೆಲ್ಲ ನೋಡಿ ಕಿಶನ್ ಆಮೇಲೆ ಮೆಟಲಲ್ಲಿ ನಾನೇ ವೆಲ್ಡಿಂಗ್ ಹೊಡೆದು ಎಲ್ಲ ರೆಡಿ ಮಾಡಿ ಕೊಡಿಸ್ತಾ ಇದ್ದೆ. ಆಮೇಲೆ ಒಂದೊಂದು ಬ್ರೇಕ್ ಅದು ಇದು ಅಂತ ಸಪ್ರೇಟಾಗಿ ಕುಂದಿರ್ತಿರ್ಲಿಲ್ಲ, ನಾನೇ ವೆಲ್ಡಿಂಗ್ ಹೊಡೆದು ಎಲ್ಲ ಸರಿಯಾಗಿ ಮಾಡಿ ಕಿಶನ್ ಎಲ್ಲ ಅಡ್ಜಸ್ಟ್ ಮಾಡ್ತಿದ್ದೆ.
ಎಷ್ಟು ಮೈಲೇಜ್ ಕೊಡ್ತೈತ್ರಿ ಇದು?
ಇದು 130ರಿಂದ 150 ಮೈಲೇಜ್ ಕೊಡ್ತಾರೆ.
ಈಗ ಬೆಲೆ ಎಷ್ಟಾಗತ್ತೆ ರೀ ಮಾರ್ಕೆಟ್ ಬೆಲೆ? ಈಗ
ಮಾರ್ಕೆಟ್ ಬೆಲೆ ಅಂದರೆ ಈಗ ನಾರ್ಮಲ್ ಆಗಿ ಸ್ಕೂಟಿಗಳೇ 1,30,000 ರೂಪಾಯಿ ಇದೆ. ಅದು 1,40,000 ರೂಪಾಯಿ ಆದರೂ ಆರಾಮ ಹೋಗುತ್ತೆ ಅದು ಜನರು.
ಹೆಂಗೆ ತಲೆಯಾಗ ಬಂತಿದ್ದು ಮಾಡ್ಬೇಕು, ನಾ ಏನೋ ಒಂದು ಸಾಧನೆ ಮಾಡಬೇಕು, ಒಂದು ಗ್ರಾಮೀಣ ಮಟ್ಟದಲ್ಲಿ ನಾ ಹುಟ್ಟಿದ್ದೀನಿ, ಒಂದೇನೋ ಒಂದು ಕರ್ನಾಟಕಕ್ಕೆ, ಒಂದು ಉತ್ತರ ಕರ್ನಾಟಕ ಒಂದು ಪ್ರತಿಭೆಯನ್ನು ಬೆಳಗಬೇಕು. ಪ್ರತಿಯೊಬ್ಬರು ಚಲನಚಿತ್ರೋತ್ಸವದಾಗ ಬಂದರು, ಪ್ರತಿಯೊಂದು ಗಾನದಾಗ ಬಂದರು, ಮನರಂಜನೆದಾಗ ಬಂದರು, ಕಲೆಯಲ್ಲಿ ಬಂದರು, ಸ್ಪೋರ್ಟ್ಸ್ದಲ್ಲಿ ಬಂದರು, ಎಲ್ಲ ಉತ್ತರ ಕರ್ನಾಟಕದಾಗ ಒಂದೊಂದು ವಿಧಿ ವಿಧಾನಗಳು ಮಾಡ್ಕೋತ ಬಂದರು. ಆದ್ರೆ ಮೋಟರ್ ಸೈಕಲ್ ತಯಾರು ಮಾಡಿ ಎಲೆಕ್ಟ್ರಿಕ್ದೊಂದು ಸಾಧನೆ ಮಾಡಿದಂಥ ಉತ್ತರ ಕರ್ನಾಟಕದ ಮೊಟ್ಟ ಮೊದಲಿಗೆ ಅಮಿತ್ ಕುಮಾರ್ ಬಿಲ್ಕುಂದಿ ಅಂತ ನನಗನಸತಿ, ಹೌದಲ್ರಿ?
ಹೌದು ರೀ, ಇಲ್ರಿ.
ಇದ್ರ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಮಾಡಿ ಉತ್ತರ ಕರ್ನಾಟಕದ ಜನತೆಗೆ, ಉತ್ತರ ಕರ್ನಾಟಕದ ಯುವಕರಿಗೆ ಇಂಥ ಒಂದು ಸಾಧನೆ ಮಾಡೋ ಸಲುವಾಗಿ ಒಂದು ಎರಡು ಮಾತು ಹೇಳಿ.
ಇಲ್ರಿ, ಸಾಧನೆ ಅಂದ್ರೆ ಒಂದೇ ತರ ಮಾಡಕ್ಕೆಲ್ಲ, ಒಬ್ರು ಟಿಕ್ ಟಾಕ್ ಎಲ್ಲ ಮಾಡ್ತಿರ್ತಾರೆ, ಒಬ್ರು ಎದೆದ್ರಲ್ಲಿ ಮಾಡ್ತಿರ್ತಾರೆ. ಆದ್ರೆ ನನ್ನ ಮೈಂಡಲ್ಲಿ ಒಟ್ಟು ಈ ತರ ಮಾಡ್ಬೇಕಂತ ಬಂದಿತ್ತು. ಅದೇ ನಾವು ಒಂಥರ ಎಲ್ಲ ನಾರ್ಮಲ್ ವರ್ಕ್ ಎಲ್ಲ ಥರ ಮಾಡ್ತಿರ್ತೀನಿ. ಅದಕ್ಕೆ ಇದೊಂಥರ ಮಾಡಿದ್ರೆ ನಾರ್ಮಲ್ ಅಂತ ಎಲ್ಲ ಮಾಡ್ತಿರ್ತಾರೆ ಕೆಲಸ, ಅದರಲ್ಲಿ ಅವ್ರು ಫೇಮಸ್ ಆಗ್ತಿರ್ಬೋದು. ನಾನು ಒಂಥರ ಖಾಲಿ ಕೋತಿ ಮಾಡಬಾರ್ದಂತ ಇದೊಂಥರ ಮಂದಿಗೆಲ್ಲ ಮೆಸೇಜ್ ಕೊಡುವಂತ ಕೆಲಸ ಮಾಡಿದ್ದಾರೆ.
ನೋಡಿ ವೀಕ್ಷಕರೇ, ಪುಣ್ಯಕ್ಷೇತ್ರ ಅರಬಾಮಿ, ಅರಬಾಮಿಯ ಪುಣ್ಯಕ್ಷೇತ್ರದ ಒಂದು ಬಡ ಯುವಕ ಇವತ್ತು ಭಾರತ ನೋಡುವ ಹಂಗ ಮಾಡ್ಯಾನ. ಇಲ್ಲಿಯ ರಾಜಕಾರಣಿಗಳು ಸಹಿತ, ಬೃಹತ್ ಕೈಗಾರಿಕೆ ಸಚಿವರು ಸಹಿತ ಇದರ ಬಗ್ಗೆ ಒಂದು ಸ್ವಲ್ಪ ಕೂಲಂಕುಷವಾಗಿ ಗಮನ ಹರಿಸಬೇಕಲ್ರಿ. ಕರ್ನಾಟಕ ರಾಜ್ಯದ ಹಿರಿಯ ರಾಜಕಾರಣಿಗಳು, ಉದ್ಯೋಗಪತಿಗಳು ಈ ಯುವಕನ ಪ್ರತಿಭೆಯನ್ನು ಗುರುತಿಸಿ ತಕ್ಷಣ ಇವನನ್ನು ಕರೆಸಿ ಯಾವ ರೀತಿ ವಿಧಿವಿಧಾನದಿಂದ ಇವನಿಗೆ ಹಣಕಾಸಿನ ಸೌಲಭ್ಯ ಒಂದು ಒದಗಿಸಿಕೊಟ್ರೆ ಇವನು ಇನ್ನೂ ನೂರಾರು ಮೋಟಾರ್ ಸೈಕಲ್ಗಳನ್ನ ತಯಾರು ಮಾಡಿ ವಾಯು ಮಾಲಿನ್ಯ ನಿಯಂತ್ರಣ ಆಗ್ತೈತಿ. ಪರಿಸರದಿಂದ ಎಷ್ಟೋ ಜನ ಇವತ್ತು ಬೆಂಗಳೂರು ರಾಜಧಾನಿ ನೋಡ್ರಿ, ಬೆಳಗಾವಿ ನೋಡ್ರಿ, ಮುಂಬೈಯಲ್ಲಿ ನೋಡ್ರಿ, ಪರಿಸರ ಮಾಲಿನ್ಯದಿಂದ ಹಾಳಾಗಾಕತ್ತಾರ. ಈ ಪರಿಸರ ಮಾಲಿನ್ಯ ರಹಿತವಾಗಿ ಯಾವುದೇ ಕಲ್ಮಶ ವಾತಾವರಣ ಈ ಮೋಟಾರ್ ಸೈಕಲ್ದಿಂದ ಬರುವುದಿಲ್ಲ, ಯಾವುದೇ ಸಪ್ಪಳಿಲ್ಲ, ಯಾರಿಗೂ ಡಿಸ್ಟರ್ಬೆನ್ಸ್ ಇಲ್ಲ. ಆದರೆ ಈ ಮೋಟಾರ್ ಸೈಕಲ್ ಪ್ರಾರಂಭ ಮಾಡಿ ತೋರಿಸ್ರಿ, ಅದನ್ನು ಸಹಿತ ಡೆಮೋ ತೋರಿಸ್ತೀವಿ. ಸ್ಟಾರ್ಟ್ ಮಾಡ್ರಿ ಅದನ್ನ. ಅದರ ಸೌಂಡ್ ಹಾರ್ನ್ ನೋಡ್ರಿ.
ನೋಡಿ ವೀಕ್ಷಕರೇ, ಯಾವುದೂ ಸಪ್ಪಳ ಸಹಿತ ಇಲ್ಲ. ಈ ಗಾಡಿ ಸ್ಟಾರ್ಟ್ ಆಗಿದೆ. ಈಗ ಹಾರ್ನ್ ಹೊಡೆದು ತೋರಿಸ್ರಿ. ನೋಡಿ, ಇಷ್ಟೊಂದು ಒಳ್ಳೆಯ ರೀತಿ, ಒಳ್ಳೆಯ ವಿನ್ಯಾಸ, ಎಷ್ಟೊಂದು ಸುಂದರವಾಗಿ ಕಾಣುತ್ತಿರುವ, ಯಾವುದೇ ಸಪ್ಪಳವಿಲ್ಲ, ಕಲ್ಮಶ ಇಲ್ಲ. ಇಂಥ ಒಂದು ಯುವಕ ತಯಾರು ಮಾಡ್ಯಾನಂದ್ರ ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡ್ಬೇಕಲ್ರಿ. ವೀಕ್ಷಕರೇ, ಇದು ಕೊನೆಯ ಒಂದು ಮಾತು ಹೇಳ್ತಾನೆ ಕೇಳ್ರಿ. ಉತ್ತರ ಕರ್ನಾಟಕದ ಬಡ ಮಕ್ಕಳಿಗೆ ಒಂದು ಸಪೋರ್ಟ್ ಮಾಡೋ ಸಲುವಾಗಿ, ಇಂತಿಂಥ ಪ್ರತಿಭೆಗಳನ್ನ ಒಂದು ಪ್ರೋತ್ಸಾಹ ಕೊಡೋ ಸಲುವಾಗಿ ಉತ್ತರ ಕರ್ನಾಟಕದ ಬೃಹತ್ ರಾಜಕಾರಣಿಗಳದಿರಿ, ಬೃಹತ್ ಮಂತ್ರಿಗಳದಿರಿ, ರಾಜಕಾರಣಿಗಳದಿರಿ, ಉದ್ಯೋಗಪತಿಗಳದಿರಿ, ಅನೇಕ ಜನರು ಇಂಥ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಟ್ರ ಈ ಅಮಿತ್ ಕುಮಾರ್ ಬಿಲ್ಕುಂದಿ ಮಾಡಿದಂಥ ಸಾಧನೆ ಇನ್ನೂ ಮತ್ತು ಎಲ್ಲ ಯುವಕರು ಇದನ್ನು ಕಲ್ಕೋಬೇಕು. ಇದರಿಂದ ಉತ್ತರ ಕರ್ನಾಟಕದ ಪ್ರತಿಭೆ, ಕರ್ನಾಟಕ ರಾಜ್ಯದ ಪ್ರತಿಭೆ, ಭಾರತದ ಪ್ರತಿಭೆ ಹೊರದೇಶದಲ್ಲಿ ಮಿಂಚುವುದರಲ್ಲಿ ಸಂದೇಹವಿಲ್ಲ. ಅದರ ಸಲುವಾಗಿ ಇದೊಂದು ವಿಶೇಷ ಸ್ಟೋರಿ. ಇವತ್ತು ಒಂದು ಬೈಕ್ ತಯಾರು ಮಾಡಿದಂಥ, ಬಡತನದಲ್ಲಿ ಹುಟ್ಟಿದಂಥ ಅಮಿತ್ ಕುಮಾರ್ ಬಿಲ್ಕುಂದಿಯ ಸಾಧನೆ ನಿಜಕ್ಕೂ ಮೆಚ್ಚುವಂಥದ್ದು. ಇದೇ ಇವತ್ತಿನ ವಿಶೇಷ ಸ್ಟೋರಿ. ನೀವು ನಂಬರ್ 1 ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ. ಜಗತ್ತಿಗೆ ಗೊತ್ತಾಗಬೇಕು ಒಬ್ಬ ಬಡ ಹುಡುಗ ಏನು ಸಾಧನೆ ಮಾಡ್ಯಾನ. ಆ ಸಾಧನೆಗೋಸ್ಕರ ಆ ಅಮಿತ್ ಕುಮಾರ್ ಬಿಲ್ಕುಂದಿ ಫೋನ್ ನಂಬರ್ ಸಹಿತ ನಾವು ಹಾಕಿರ್ತೀವಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ನೀವು ಯಾರೋ ಹೆಚ್ಚಿನ ಅವನಿಗೆ ಸಪೋರ್ಟ್ ಮಾಡೋ ಸಲುವಾಗಿ ನೀವು ಮುಂದೆ ಬಂದ್ರೆ ಅವನು ಕೈ ಚಾಚತಾನ, ಬಡತನದಿಂದ ಬಳಲಾಕತಾನ. ಆದ್ರೆ ಸಾಧನೆ ಮಾತ್ರ ಮಹಾ ಎತ್ತರಕ್ಕೆ ಬೆಳೆಯುವಂಥ ಈ ಯುವಕನಿಗೆ ಒಂದು ಲೈಕ್, ಶೇರ್, ಫಾಲೋ ಮಾಡ್ರಿ. ನಂಬರ್ 1 ಚಾನಲ್ ಮತ್ತೆ ಇಂಥ ಇತಿಹಾಸ, ಮತ್ತೆ ಇಂಥ ಉತ್ತರ ಕರ್ನಾಟಕದ ಪ್ರತಿಭೆ, ಅನೇಕ ಯಂತ್ರೋಪಕರಣಗಳನ್ನ ತಯಾರು ಮಾಡಿ, ಅನೇಕ ಆಹಾರ ಧಾನ್ಯಗಳ ವಿತರಣೆ ಮಾಡಿದಂಥ ಕಿಟ್ಗಳನ್ನ ತಯಾರು ಮಾಡಿ ಇವತ್ತು ದೇಶ ವಿದೇಶಕ್ಕೆ ಮಾರಾಟ ಮಾಡುವಂಥ ಉತ್ತರ ಕರ್ನಾಟಕದ ಜನತೆಯ ಅನೇಕ ವಿಧಾನಗಳನ್ನು ನಾವು ತೋರಿಸಿಕೊಟ್ಟಿದ್ದೀವಿ. ಅದೇ ನಮ್ಮ ತಾಲೂಕಿನಲ್ಲೇ ಬೆಳೆದಂಥ ಯುವಕ ಇಂಥ ಒಂದು ಸಾಧನೆ ಮಾಡಿದಾನರೆ ಅಚ್ಚರಿ ಅಲ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತಾನ್ರಿಪ್ಪ. ನಮಸ್ಕಾರ.